ಹಾ, ಜಿಲ್ಲಾ ಉಸ್ತುವಾರಿ ನಾಪತ್ತೆವಾಗಿದೆ ಜಿಲ್ಲಾ ಉಸ್ತುವಾರಿ
ಹಾ? ಇಪ್ಪತ್ತೇಳು ತಾರೀಕು ಬರ್ತಾರಂತಲ್ಲಪ್ಪ ಕೆಡಿಸ್ ಮಾಡಿ ನೋಟಿಸ್ ಬಂದವ್ರೆ ಹಾ,
ಏನು ಸರ್ ಸಭೆಗೆ ಅಷ್ಟೇ ಸಭೆಗೆ ಅಷ್ಟೇ ಸೀಮಿತ
ಸಭೆಗೆ ಅಷ್ಟೇ
ಸಭೆಗಷ್ಟೇ ಸಭೆಗೆ ಸಭೆಗಷ್ಟೇ ಬರ್ತಾರೆ
ಎಲ್ಲ ಮಾಡಿ ಸೆಷನಲ್ಲೂ ಧ್ವನಿ ಎತ್ತಿದ್ರಿ ಆಮೇಲೆ ನೀವು ಜೆ ಡಿ ಎಸ್ನವ್ರು ಆಗಿದ್ಕೊಂಡು ಇದುವರೆಗೂ ಅದ್ರ ವಿರುದ್ಧ ಯಾಕೆ ಧ್ವನಿ ಎತ್ತಿಲ್ಲ?
ಹಾ. ನಿಮ್ಗೆ ಒಂದು ಮಾಹಿತಿ ಗೊತ್ತಿರ್ಲಿ ಸರ್, ನಮ್ಗೇನು Kolar ಜಿಲ್ಲೆ ಕೆಲಸ ಇಲ್ಲ, ಜೆ ಡಿ ಎಸ್ ಪಕ್ಷಕ್ಕೆ ಏನು ಕೆಲಸ ಇಲ್ಲ. ಯಾಕೆ ಹೇಳಿ? ವಿರೋಧ ಪಕ್ಷನ ಅವರೇ ಇದ್ದಾರೆ, ಆಡಳಿತ ಪಕ್ಷನ ಅವರೇ ಇದ್ದಾರೆ. ಈ ತರ ನಮ್ಮನ್ನ ನೆಮ್ಮದಿ ಬಿಟ್ಟು ನಮ್ ನೆಮ್ಮದಿ ನಮ್ ಬಿಟ್ಬಿಡಿ, ನೆಮ್ಮದಿಯಾಗಿದ್ದೀವಿ ನಾವು, ಆಯ್ತಲ್ವಾ? ವಿರೋಧ ಪಕ್ಷನೂ ಕಾಂಗ್ರೆಸ್ ಅಲ್ಲಿ ಇದೆ, ಆಡಳಿತ ಪಕ್ಷನೂ ಕಾಂಗ್ರೆಸ್ ಅಲ್ಲಿ ಇದೆ. ಇವು ಎರಡೂ ಪಕ್ಷ ಅಲ್ಲೇ ಇದ್ದಾಗ ಅವ್ರು ಒದ್ದಾಡ್ಬೇಕಾದ್ರೆ ಕಿತ್ತಾಡ್ಬೇಕಾದ್ರೆ ನೋಡ್ಕೊಂಡಿರ್ಬೇಕು. ಮಧ್ಯದಲ್ಲಿ ನಮ್ದೇ ಆದ ಒಂದು ಕಡ್ಡಿ ಹೋಗ್ಬಾರ್ದು. ಅವ್ರು ಚೆನ್ನಾಗಿ ಹೋಗ್ಲಿ, ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ನಾವು ನೋಡ್ತಾ ಇರ್ತೀವಿ, ಅದಲ್ವಾ?
ಅದೊಂದೇ ವಿಚಾರ ಅಲ್ಲ ಸರ್, ಬೇರೆ ಬೇರೆ ವಿಚಾರನೂ.
ಸಾಕಷ್ಟು ವಿಚಾರಗಳು ಗೊ- ಜಿಲ್ಲೆಯಲ್ಲಿ ನಮ್ಮ ಜೆ ಡಿ ಎಸ್ ರಶ್ ಕೊಟ್ಟಿದ್ದಾರೆ ವಿರೋಧ ಪಕ್ಷದ ರಶ್ ಕೊಟ್ಟಿದ್ದಾರೆ ಅಲ್ಲೇ ವಿರೋಧ ಪಕ್ಷ ಉಟ್ಕೊಂಡು ಅವ್ರವ್ರು ಕಿತ್ತಾಡ್ಕೊಂಡು ಅವರೇ ಬೀಳ್ತಾರೆ ಅವರೇ ಬಂದು ಬೀದಿಗೆ ಬೀಳ್ತಾವ್ರೆ.
ಹಾ, ಜಿಲ್ಲಾ ಉಸ್ತುವಾರಿ ನಾಪತ್ತೆವಾಗಿದೆ.
ಹಾ?
ಜಿಲ್ಲಾ ಉಸ್ತುವಾರಿ
ಇಪ್ಪತ್ತೇಳು ತಾರೀಕು ಬರ್ತಾರಂತಲ್ಲಪ್ಪ ಕೆಡಿಸ್ ಮಾಡಿ ನೋಟಿಸ್ ಬಂದವ್ರೆ ಹಾ,
ಏನು ಸರ್ ಸಭೆಗೆ ಅಷ್ಟೇ ಸಭೆಗೆ ಅಷ್ಟೇ ಸೀಮಿತ.
ಸಭೆಗೆ ಅಷ್ಟೇ.
ಸಭೆಗಷ್ಟೇ ಸಭೆಗೆ ಸಭೆಗಷ್ಟೇ ಬರ್ತಾರಲ್ಲ ಇಪ್ಪತ್ತೇಳು ನನಗೆ ನೋಟಿಸ್ ಬಂದಿದೆ ಇಪ್ಪತ್ತೇಳನೇ ತಾರೀಕು ಪ್ರಗತಿ ಪರ ಸಭೆ ಇದೆ ಕೆಡಿಪಿ ಮೀಟಿಂಗ್ ಇದೆ ಬರ್ತಾ ಇದಾರಂತೆ ನಾವು ಅವ್ರನ್ನ ಅಲ್ಲೇ ನೋಡ್ಬೇಕಲ್ವಾ ಬೇರೆಲ್ಲೂ ನೋಡಂಗಿಲ್ಲ ನಾವು ಕೂಡ ಅಲ್ಲೇ ನೋಡೋದಷ್ಟೇ.